ಇವತ್ತು ತುಂಬ ಲೇಟಾಗಿ ಖಾಲಿ ಮೂತಿ ನೋಡಿ ಹೆಂಗೆ ಮಾಡ್ಕೊಂಡು ಹೋಗ್ತೀನಿ. ಬಟ್ಟೆ ಹಾಕ್ಬೇಕಿತ್ತು, ಬಟ್ಟೆನೂ ಕೂಡ ಹಾಕಿದ್ದೀನಿ. ಅದೇ ಹಿಡ್ಕೊಂಡು ಆಟ ಆಡ್ತಾನೆ ಅಂತ. 20 ನಿಮಿಷ ಆಯಿತು. ಒಂಚೂರು ಅದು ಹೇಗೆ ಕಿತ್ತೋಯ್ತು ಅಂತ ಗೊತ್ತಿಲ್ಲ, ಚೂರು ಕಿತ್ತೋಗಿದೆ ಇಷ್ಟ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು day 7 ಆಗಿರುತ್ತೆ. ಸೊ ಇವತ್ತು day 7 ಆಗಿರೋದ್ರಿಂದ 7 ಗಂಟೆಗೆ ಎದ್ದಿದ್ದೀನಿ. ನಿಜವಾಗ್ಲೂ ಹೇಗೆ ನಿದ್ದೆ ಬಂತು ಅಂತಲೇ ಗೊತ್ತಾಗಲಿಲ್ಲ. ನಿನ್ನೆ ನೈಟು ನಾವು ಮನ್ಗೋಬೇಕಾದ್ರೆ ಚಿನ್ನಿ ಮೆಚೂರ್ಡ್ ಆಗಿದ್ದಾಳೆ ಅಂತ ಗೊತ್ತಾಯಿತು. ಹಾಗಾಗಿ ಅಜ್ಜಿ ಬೆಳಗ್ಗೆ 5 ಗಂಟೆ ಬಸ್ಸಿಗೆ ಹೋಗಬೇಕಾಯಿತು. ಅವ್ರು ಹೊರಟ ಮೇಲೆ ನಿದ್ದೆ ಬಂದ್ಬಿಟ್ಟು ಹಾಗೆ ಮನೆಗೆ ಹೋಗ್ಬಿಟ್ಟೆ. ಬಟ್ ಎದ್ದೊಳೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಅಮ್ಮ ಇವತ್ತು ಅವರೇ ಎದ್ದು ಅಡುಗೆ ಎಲ್ಲನೂ ಮಾಡಿಬಿಟ್ಟು ಅಪ್ಪಂಗೆ ಊಟ ಕಟ್ಟಿ ಕಳಿಸಿದ್ರು. ಸೊ ಅಪ್ಪ ಹೋದಾದ್ಮೇಲೆ ಎದ್ದಿದ್ದೀನಿ. 7:10 ನಾನು ಎದ್ದಾಗ. ಇವತ್ತಿನ ನಾಷ್ಟ ಎಲ್ಲ ಅಮ್ಮಂದೇ ಆಗಿತ್ತು. ಅಮ್ಮನೇ ನಾಷ್ಟ ಎಲ್ಲ ಮಾಡಿದರು. ಸೊ ಬೆಳಗ್ಗೆ ಎದ್ದು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸಾರನ್ನ ಮಾಡಿ ಆನಂತರ ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ಸೊ ಫಸ್ಟು ಕಸ ಗುಡ್ಸೋಕ್ಕೂ ಮುಂಚೆ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೆ. ಮೇಲ್ಗಡೆ ಎಲ್ಲ ಒದ್ರಕೋತಾ ಇದ್ದೆ. ಹಾಗೆ ಸೋಫಾ ನೋಡಿ ಹೇಗಾಗ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಮೇಲೆಲ್ಲ ಕ್ಲೀನಾಗಿ ಒದ್ರಕೊಬಂದು ಅದಾದಮೇಲೆ ಕಸ ಗುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಅಮ್ಮ ಕೂಡ ಈಚೆಗಡೆ ಕಸ ಗುಡಿಸ್ತಾ ಇದ್ರು. ಈ ಕಡೆ ಎಲ್ಲ ಗುಡಿಸ್ಕೊಂಡೋಗಿ ಮೆಟ್ಲ ಹತ್ರ ಒಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು ಬರ್ತಾರೆ. ಆನಂತರ ನಾನು ನೆಲ ಎಲ್ಲ ಒರೆಸ್ಕೊಂಡು ಈಚೆಗಡೆನೂ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋನ ಮಾಡಿಕೊಂಡೆ. ಇವತ್ತಿನ ದಿನ ಹೀಗಿತ್ತು. ತಿಂಗಳಲ್ಲಿ ಒಂದು ದಿವಸ ಈ ಥರ ಆಗ್ತಾ ಇರುತ್ತೆ.
ಇವತ್ತು ತುಂಬ ಲೇಟಾಗಿ ಎದ್ದಿದ್ದೀನಿ. ಆಲ್ಮೋಸ್ಟ್ 6:45 ಆಗ್ಬಿಟ್ಟಿತ್ತು. ನಮ್ಮ ಅಮ್ಮನೇ ಇವತ್ತು ಎಲ್ಲ ಪುಳಿಯೋಗರೆ ಮಾಡಿದರು. ಪುಳಿಯೋಗರೆ ನಾನು ಈಗ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೆ. ಕರೆಂಟ್ ಬೇರೆ ಹೊರಟೋಯ್ತು. ಕರೆಂಟ್ ಹೋಯ್ತಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಕೋರ ಮನೆ ಹತ್ರ ರುಬ್ಕೊಬರೋಣ, ಅಮ್ಮ ಇನ್ನೂ ನಾಷ್ಟ ಮಾಡಬೇಕಿತ್ತು. ಹಾಗಾಗಿ ರುಬ್ಕೊಬರ್ತೀನಿ ಅಮ್ಮ, ಇಲ್ಲೇ ಹತ್ರ ಅಲ್ಲ ಅಕ್ಕೋರ ಮನೆ, ರುಬ್ಕೊಬರ್ತೀನಿ, ನಾಷ್ಟ ಮಾಡ್ತಾಯಿರೋ ನೀವು ನಾಷ್ಟ ಮಾಡೋಷ್ಟೊತ್ತಿಗೆ ಬರ್ತೀನಿ ಅಂತ ಗಾಡಿ ತೊಗೊಂಡು ಹೊರಟೆ. ನಾನು ಹೋಗಿದ ತಕ್ಷಣವೇ ಬಂದಿದೆ ಕರೆಂಟ್ ನೋಡಿ. ಅಲ್ಲಿವರೆಗೂ ಹೋಗಿ ರುಬ್ಕೊಂಬಂದಿದ್ದಾಯಿತು. ರುಬ್ಕೊಂಬಂದಿದ ತಕ್ಷಣ ಹಾಕಿದ್ದೀನಿ. ಖಾರ ಬೇಯಿಸಿದ ಸಾರಲ್ಲ, ಸೊ ಏನು ಒಗ್ಗರಣೆ ಗಿಗ್ಗರಣೆ ಏನಿಲ್ಲ, ಸೇಮ್ ರುಬ್ಬಿದ್ದಕ್ಕೆ ಎಷ್ಟು ಬೇಕಷ್ಟು ಅಳತೆಗೆ ನೀರು ಹಾಕ್ಕೊಂಡು ಬೇಯಿಸ್ಕೊಬಿಟ್ರೆ ಘಮ ಘಮ ಅಂತ ರೆಡಿಯಾಗಿರುತ್ತೆ. ಕಾಳು ಕೂಡ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ ಹೋಗೋಕ್ಕೂ ಮುಂಚೆನೇ. ಕರೆಂಟ್ ಬರಲಿ ಅಂತ ಕಾದು ಕಾದು ಸಾಕಾಗಿ ಆನಂತರ ಹೋದೆ. ಸೊ ಈಗ ಚಿರುಗೆ ರೆಡಿ ಮಾಡಬೇಕು. ಸಾರಿ, ಚಿರುಗೆ ರೆಡಿ ಮಾಡಬೇಕು. ಸೊ ಅವ್ನು ರೆಡಿ ಮಾಡಿ ಅವ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಆನಂತರ ನಮ್ಮ ಬೆಳ್ಳಿ ಜೊತೆ ಸಿಗ್ತೀನಿ. ನೋಡಿ ನಡಿ, ಟೈಮ್ ಆಯಿತು ಚಂದು. ಹ್ಞೂ ನಡಿ, ಏನಾಗಲ್ಲ, ತಾಗಿಸ್ಕೋಬೇಡ ಅಷ್ಟೇ, ಕ್ಲೀನಾಗಿರು.
ಶೂನ ಜಾಸ್ತಿ ಕೊಳೆ ಮಾಡ್ಕೊಬಿಡ್ತಾನೆ, ಅದಕ್ಕೆ ಹೇಳಿ ಕಳಿಸ್ತಾ ಇದ್ದೆ, ಕೊಳೆ ಮಾಡ್ಕೊಬೇಡ ಇವತ್ತು ಬೇಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು 12:30 ಅಷ್ಟೊತ್ತಿಗೆ ಬಿಟ್ಟಿದ್ರು. ಹೋಗಿ ಕರ್ಕೊಬಂದೆ. ಸೊ ಪೂರುನು ಕರ್ಕೊಂಡು ಹೋಗೋಕ್ಕೆ ಅವ್ರ ಅಜ್ಜಿ ಬಂದಿತ್ತಲ್ಲ, ನೋಡಿ ಅಳ್ತಾ ಇದ್ದ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವ್ವ ಅವ್ವ ಅಂತ ಕರೀತಾರೆ. ಸೊ ಹೋಗೋದಕ್ಕೆ ನಿಂತ್ಬಿಟ್ಟಿದ್ದೆ ಅಳ್ಕೊಂಡು, ಅದಕ್ಕೆ ಹಲ್ದಿರಾಮ್ಸ್ದು ಒಂದೊಂದು ಚೋಚೋ ಕೊಡಿಸ್ಕೊಂಡು ಕರ್ಕೊಬಂದಿದ್ದೀನಿ. ಚೆನ್ನಾಗಿರುತ್ತೆ ಒಂಥರ ಸ್ವೀಟ್ ಚೋಚೋ ಇದು.
ಹಲ್ದಿರಾಮ್ಸ್ದು ಈ ಥರ ಸ್ವೀಟ್ ಮಿಕ್ಸ್ಚರ್ ಬರುತ್ತೆ ನೋಡಿ, ತಿನ್ಕೊಬಿಟ್ಟಿದ್ದೀನಿ ಖಾಲಿ. ಮೂತಿ ನೋಡಿ ಹೆಂಗೆ ಮಾಡ್ಕೊಂಡು ಖಾಲಿನಾ? ಹಾಂ, AC cover ಡಸ್ಟ್ಬಿನ್ಗೆ ಇಬ್ರಿಗೂ ಒಂದೊಂದು ಕೊಡ್ಸ್ಕೊಂಡು ಕರ್ಕೊಬಂದಿದ್ದೀನಿ. ಈಚೆ ಸೌಂಡು ಕೇಳಿಸಲ್ಲ, ಹಾಗಾಗಿ ಬಾಗಿಲು ಯಾವಾಗಲೂ ಈ ಥರ ಕ್ಲೋಸ್ ಆಗಿರುತ್ತೆ. ಸೊ ಈಗ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೋತೀನಿ. ಇವ್ರ ಪಾಡಿಗೆ ಇವರು TV ಹಾಕ್ಕೊಡ್ತೀನಿ. TV mute ಮಾಡಿದ್ದೀನಿ. TV ಹಾಕ್ಕೊಟ್ರೆ ಅವ್ರ ಪಾಡಿಗೆ ಅವ್ರು TV ನೋಡ್ತಾರೆ. ಸೊ ನನ್ನ ಪಾಡಿಗೆ ನಾನು ಕಸ ಎಲ್ಲ ಗುಡಿಸ್ಕೊಂಡು ನೋಡಿ, ಈಗೆಲ್ಲ ಈಗ ತಾನೇ ತಿಂತಾ ಇದ್ದಾರಲ್ಲ, ಅಳ್ತಾ ಇದ್ದಾರೆ. ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡ್ರೆ ಅಪ್ಪ ಬಂದಮೇಲೆ ಸ್ನಾನ ಮಾಡಿಸಿ ದೀಪ ಹಚ್ಚಿಸ್ತೀನಿ. ನಾನಿವತ್ತು ತಲೆಗೆ ಎಣ್ಣೆ ಹಚ್ಕೋಬೇಕು. ಸೊ ನಮಗೆ ತಲೆಗೆ ಎಣ್ಣೆ ಹಚ್ಕೊಂಡಾಗ ಅಥವಾ ತಲೆಗೆ ಸ್ನಾನ ಮಾಡದೆ ಹೋದರೆ ದೇವ್ರ ಪೂಜೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಕಸ ಗುಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಅಲ್ಲೇ ಫ್ರೆಶ್ ಅಪ್ ಆಗಾಯಿತು. ಸೊ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು, ಬಟ್ಟೆನೂ ಕೂಡ ಹಾಕಿದ್ದೀನಿ, ರನ್ ಆಗ್ತಾಯಿದೆ. ಒಂದೆರಡು ಬಟ್ಟೆ ಒಗೆಯೋದಿತ್ತು, ಒಗ್ದಾಕಿದ್ದೀನಿ. ಹಾಸ್ ಕೊಟ್ಬಿಟ್ಟು ಹೋಗಿದ್ದೆ ಮನೆಕೊಂಡು ನೋಡಲಿ ಅಂತ. ಇಲ್ಲೊಬ್ರು ಇಲ್ಲೊಬ್ರು ನಮ್ಮ ಚಿರ್ ಬೆಳ್ಳಿ ಮನೆಕೊಳಕ್ಕೆ ಬಿಡೋದಿಲ್ಲ ಅವನ್ನ, ಮನೆಕೊಂಡ್ರೆ ಒದಿತಾ ಇರ್ತಾನೆ ಕೆಳಗೆ ಬೀಳಲಿ ಅಂತ. ಸೊ ಹಾಗಾಗಿ ಕೆಳಗಡೆ ಒಬ್ರಿಗೆ ಹಾಸ್ ಕೊಟ್ಬಿಟ್ಟು ಹೋಗಿದೆ, ಇಬ್ಬರಲ್ಲಿ ಯಾರು ಮನೆಕೊಳ್ಳಿ ಅಂತ. ಅಲ್ಲೇ ಟೈಮ್ ಬಂದು ಆಗ್ತೇನೋ 2 ಗಂಟೆ ಆಗಿರಬೇಕು ಅನ್ಕೋತೀನಿ. ಸೊ 2:30 ಆಗಿದೆ. ಈಗ ಊಟ ಮಾಡಿಸ್ತೀನಿ. ನಮ್ಮ ಬೆಳ್ಳಿ ನಿದ್ದೆ ಟೈಮು, ಮನೆಕೋತಾನೆ, ಪಾತ್ರೆ ತೊಳೆಯೋದೇ ಹಿಡ್ಕೊಂಡು ಆಟ ಆಡ್ತಾನೆ, ಅದನ್ನ ತೀರಿಸ್ಬಿಡ್ತಾನೆ ಮಾತ್ರ. ಅಲ್ಲ ಅಲ್ವೇನೋ? ಸೊ ಈಗ ಊಟ ಎಲ್ಲ ಮಾಡ್ಕೊಂಡು ಬೆಳಗ್ಗೆನೇ ಸಾರು ಮಾಡಿದ್ನಲ್ಲ, ಉಪ್ಸಾರು, ಖಾರ ಬೇಯಿಸಿದ ಸಾರು. ಸೊ ಅದೇ ಸಾರಲ್ಲಿ ಈಗ ಊಟ ಮಾಡಿಕೊಂಡು ಆನಂತರ ಮಿಕ್ಕಿರೋ ಕೆಲಸ ಏನು ಅಂದರೆ ಅದು ಬೀರು ಬಟ್ಟೆಗಳು ಮಡಚಬೇಕು. ಸಿಕ್ಕಾಬಟ್ಟೆ ಅಂಡ್ಬಿಟ್ಟಿದ್ದೀನಿ. ಬೀರು ಬಟ್ಟೆ ಆ ಕಡೆ ಮನೆದು ನಾನು ಅಂಡಿದ್ದೀನಿ, ನನ್ನ ಹಸ್ಬೆಂಡು ಅಂಡಿದ್ದಾರೆ. ಮತ್ತು ಕೆಲವೊಂದು ಟೈಮ್ ಬೇಗ ಬೇಗ ಏನೋ ಅರ್ಜೆಂಟಲ್ಲಿ ಏನೋ ತಗೊಳಕ್ಕೆ ಹೋದಾಗ ಜೋರಾಗಿ ಡೋರ್ನ ಎಳ್ದು ಬಟ್ಟೆಗಳೆಲ್ಲ ಬಿದ್ದೋಗಿ ಹಾಗಾಗಿ ತುರ್ಕಿದ್ದು ಇದೆ. ಸೊ ಈ ಥರ ಆಗಿದೆ. ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೋಬೇಕು, ಯಾವತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಾಳೆ ಊರಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಯಾರ್ಯಾರೆಲ್ಲ ಹೋಗ್ತೀವಿ ಅಂತ ಗೊತ್ತಿಲ್ಲ. ಯಾಕೆ ಅಂತ ಅಂದರೆ ವಿಷಯ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ನಮ್ಮ ಚಿನ್ನಿ ಹೆಣ್ಣಾಗಿದ್ದಾಳೆ. ಸೊ ನಮ್ಮ ಚಿನ್ನಿ ದೊಡ್ಡೋಳಾಗಿದ್ದಾಳೆ, ಹಾಗಾಗಿ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಸೊ ನೆನ್ನೆನೇ ಗೊತ್ತಾಯಿತು ವಿಷಯ.
ಬಟ್ ನಿನ್ನೆ ವ್ಲಾಗ್ ಆಲ್ರೆಡಿ ಊಟ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದೆ. ನಮಗೆ ಆಲ್ರೆಡಿ ಗೊತ್ತಾಗಿತ್ತು, ಬಟ್ ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಯಾವಾಗ ಊಟ ಮಾಡ್ತಿದ್ವಿ ಆವಾಗಲೇ ನಮಗೂ ಗೊತ್ತಾಗಿದ್ದು. ಊಟದಲ್ಲೇ ಲಾಸ್ಟ್ ವೀಡಿಯೋನ ಅಂತ ಅನಿಸುತ್ತೆ. ನಾನು ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಹೋಗಿಲ್ಲ. ಹಾಗಾಗಿ ಊರಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ನಿನ್ನೆ ಶುಕ್ರವಾರ ಒಳ್ಳೆ ದಿನ, ಬಟ್ ಇವತ್ತು ಸೊಪ್ಪು ಹಾಕಂಗಿಲ್ಲ ಅಂತೆ, ನಾಳೆ ಹಾಕೋಣ ಅಂತ ಹೇಳಿದ್ದಾರೆ. ಸೊ ಹೋದರೆ ನೋಡೋಣ, ವೀಡಿಯೋ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಸೊ ಅಮ್ಮ ಅವರಂತೂ ಡೆಫಿನೆಟ್ಲಿ ಹೋಗ್ತಾರೆ. ಅಮ್ಮ, ಆಂಟಿ, ನಮ್ಮ ಅಜ್ಜಿ ಕೂಡ ಇದ್ರಲ್ಲ. ಸೊ ಇವತ್ತು ಬೆಳ್ಳಿಗೆ 5 ಗಂಟೆ ಬಸ್ಸಿಗೆ ಹೊರಟೋದ್ರು. ಅದೇ ಅಜ್ಜ ಆಂಟಿಗೆ ಸ್ವಲ್ಪ ಕಷ್ಟ ಆಗಬಾರ್ದಲ್ವ, ಅಜ್ಜಿಗಾದರೆ ಎಲ್ಲ ಗೊತ್ತಿರುತ್ತೆ ಹೇಗೆ ಹೇಗೆ ಏನೇನು ಅಂತ. ಅದಕ್ಕೋಸ್ಕರ ಬೆಳಿಗ್ಗೆ 5 ಗಂಟೆ ಬಸ್ಸಿಗೆ ಹೋದರು. ಮುತ್ತಜ್ಜಿ ಎಲ್ಲ ಮಗನೇ ಹೋಯ್ತು, ಪಿ ಹೋಯ್ತು, ಅಕ್ಕ ಮನೆಗೆ ಹೋಯ್ತು. ಅಕ್ಕ ಕೂಗು ಅಕ್ಕನ, ಅಕ್ಕ I love you ಬಿದಯ್ಯ, I love you ಮಾಡು ಅಕ್ಕಂಗೆ ಕೂಗಿ, ಅಕ್ಕ ಅಂತ ಕೂಗು, I love you. Good boy, ನೋಡಿರ್ತಾಳೆ ಬಿಡು. ಇನ್ಮೇಲೆ ಏನ್ ಕೆಲಸ ನೋಡ್ಕೊ ಕೂತಿರ್ತಾಳೆ ನಿನ್ನ. ಮಗನೇ ಅಕ್ಕ ಎಲ್ಲ ಅವಳಲ್ಲಿ ಇಲ್ಲ, ಅಕ್ಕ ವಿಡಿಯೋದಲ್ಲಿ ನೋಡ್ತಾಳೆ, ನೀನ್ ನೋಡ್ತಾ ಇದೆಯಲ್ಲ ಹಂಗೆ ನೋಡ್ತಾಳೆ ಮೊಬೈಲಲ್ಲಿ, ಅವಳ ಫೋನಲ್ಲಿ. ಮುತ್ತ ಕೊಟ್ಬಿಡು ಅಕ್ಕಂಗೆ, ಫ್ಲೈಯಿಂಗ್ ಕಿಸ್ ಕೊಟ್ಬಿಡು. ಹಾಂ, ಗುಡ್ ಬಾಯ್. ಓಕೆ, ಸೊ ಈಗ ಊಟ ಮಾಡಿಕೊಂಡು ಆನಂತರ ಸಿಗ್ತೀವಿ. Bye bye, say hi. Okay.
ನಮ್ಮ ಬೆಳ್ಳಿ ಮನೆಗೆ ಇರಲಿಲ್ವಲ್ಲ, ಹಾಗಾಗಿ ನಿದ್ದೆ ಬಂದು ಮನೆಗೆ ಹೊರಟ. ಸೊ ಚಿರುನು ಕೂಡ ಹಾಗೆ ಪಕ್ಕದಲ್ಲೇ ಮನ್ಸ್ಕೊಂಡಿದ್ನಲ್ಲ, ಅವನು ಕೂಡ ನಿದ್ದೆ ಬಂದು ಮನೆಗೆ ಹೊರಟ. ಈಗ ಬಟ್ಟೆ ಎಲ್ಲ ಆಗಿದೆ, ತಗೊಂಡೋಗಿ ಒಣಗಾಕೋಣ ಅಂತ ಅಂದ್ಬಿಟ್ಟು ಎತ್ಕೋತಾ ಇದ್ದೀನಿ.
ಹೇಗೆ ಅರ್ಧಾಕಿದ್ದಾರೆ ನೋಡಿ, ನಮ್ಮ ಬೆಳ್ಳಿ ಮಾಡಿರೋ ಕೆಲಸ ಇದು. ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಸೊ ವಾಷಿಂಗ್ ಮಿಷಿನ್ ಬಟ್ಟೆ ಆಯಿತು, ಈಗ ತೆಗ್ದು ಹೋಗಿ ಒಣಗಾಕ್ಬಿಟ್ಟು ಬರ್ತೀನಿ. ಇಬ್ಬರು ಮಲಗಿದ್ದಾರೆ ಈಗ. 20 ನಿಮಿಷ ಆಯಿತು ಮನೆಗೆ, ಹಾಗಾಗಿ ಒಂದು 20 ನಿಮಿಷ ಆಗಿದೆ ಅವ್ರ ಮನೆಗೆ. ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬರ್ತೀನಿ. ಮಕ್ಕಳಿರೋ ಮನೇಲಿ ಡೈಲಿ ಬಟ್ಟೆ ಒಗ್ಗಿದ್ರು ಕಮ್ಮಿನೇ. ಸೊ ನಮ್ಮ ಮನೇಲಂತೂ ಡೈಲಿ ಇದ್ದೇ ಇರುತ್ತೆ, ಯಾವತ್ತೂ ಒಂದು ದಿವಸ ಒಗ್ಯೋದಿಲ್ಲ ಅಷ್ಟೇ. ಸೊ ಅದು ಬಿಟ್ಟರೆ ಒಗಿತಾನೆ ಇರ್ತೀವಿ.
ಸೊ ಫಸ್ಟು ಒರೆಸ್ಬಿಡ್ಬೇಕು, ಆಮೇಲೆ ಮಲ್ಕೊಬಿಡ್ತೀನಿ. ಸೊ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ಅದಾಗಿದ ತಕ್ಷಣವೇ ಒರೆಸಿ ಒಂದು 5-10 ನಿಮಿಷ ಡೋರ್ ಹಾಕೋದಿಲ್ಲ. ಸೊ ಗಬೆಗೆಲ್ಲ ಒಂಥರ ಹೀಟ್ ಆದಂಗೆ ಆಗಿರುತ್ತಲ್ಲ, ಅವ್ರು ಹೇಳಿದ್ದಾರೆ ಇಲ್ಲಾಂದರೆ ಬ್ಲ್ಯಾಕ್ ಆಗುತ್ತೆ ಅಂತ ಅಂದರೂ. ಸೊ ಆಗಿದೆ, ಸ್ವಲ್ಪ ಬ್ಲ್ಯಾಕ್ ಆಗಿದೆ ರಬ್ಬರ್, ಅದು ಏಂತಕ್ಕೆ ಅಂತ ಗೊತ್ತಿಲ್ಲ. ಸೊ ನಾನು ಒರೆಸ್ತಾನೆ ಇರ್ತೀನಿ. ಒಂದೊಂದ್ಸಲಿ ಊರಿಗೆ ಹೋಗೋ ಟೈಮಲ್ಲಿ ಏನಾದ್ರು ಬಟ್ಟೆ ಗಿಟ್ಟೆ ಹಾಕಿ ಅಥವಾ ರಗ್ ಹಾಕಿ ಒಂದೊಂದ್ಸಲಿ ಮರ್ತ್ಕೊಬಿಟ್ಟಿರ್ತೀನಿ, ಅದಕ್ಕೆ ಏನಾದ್ರು ಹಿಂಗಾಗಿದೆಯೇನೋ ಗೊತ್ತಿಲ್ಲ. ಒಟ್ಟು ನಾವು ಒರೆಸಿ ಬಿಟ್ಟರೆ ಮತ್ತೆ ಡೋರ್ ಹಾಕ್ತೀವಲ್ಲ, ಒಂಥರ ಒಳಗಡೆ ಗಬೆಗೆ ಮತ್ತೆ ಬೆವ್ತ್ಕೊಳ್ಳುತ್ತೆ. ಸೊ ನಾನು ಇದನ್ನ ಅಬ್ಸರ್ವ್ ಮಾಡಿದ್ದೀನಿ, ಒರೆಸಿ ಬಟ್ಟೆ ತುಂಬ ಬೇಕಾದ್ರೆ ಅಬ್ಸರ್ವ್ ಮಾಡಿದ್ದೀನಿ, ಈ ಥರ ಹಾಕ್ತಾ ಇರುತ್ತೆ. ಬಟ್ ರಬ್ಬರ್ ಲೈಟಾಗಿ ಹೋಲಿ ನೀರು ಹೋಗೋಕ್ಕೆ ಹೋಲ್ ಇದೆಯಲ್ಲ, ಸೊ ಅಲ್ಲಿ ಕಪ್ಪಗಾಗಿದೆ, ಬ್ಲ್ಯಾಕ್ ಕಲರ್ ಆಗಿದೆ. ಅದೆಷ್ಟು ಉಜ್ಜಿದ್ರೂ ಹೋಗ್ತಾ ಇಲ್ಲ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಈಗ ಆ ಬಟ್ಟೆ ಏನಿದೆ ಅದನ್ನ ಫೋಲ್ಡ್ ಮಾಡಿ ಆ ಹೋಲ್ ಹತ್ರನೇ ಇಡ್ತೀನಿ ಆದಷ್ಟು. ಅಂದರೆ ನೀರು ಬರ್ತಾನೆ ಇರುತ್ತೆ, ಒಂಚೂರು ಎಲ್ಲನಾದರೂ ಬಂದರೆ ಇರ್ಕೊಳ್ಳುತ್ತೆ ಅದು ಬಟ್ಟೆ ಎಲ್ಲ ಅಂತ. ಸೊ ಇದು ಇದು ಹಿಂಗೆ ಓಪನ್ ಇರುತ್ತೆ, ಒಂದು 10 ನಿಮಿಷ ಹಾಗೆ ಓಪನ್ ಇರುತ್ತೆ. ಬಟ್ಟೆ ಒಣಗಾಕ್ಬಿಟ್ಟು ಬರ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕ್ಲೋಸ್ ಮಾಡ್ತೀನಿ. ಇಲ್ಲಾಂದರೆ ನಮ್ಮ ಚಿರು ಬೆಳ್ಳಿ ಇದ್ದರೆ ಅವರೇ ಕ್ಲೋಸ್ ಮಾಡ್ತಾರೆ, ನಾನೇನು ಮಾಡೋ ಅವಶ್ಯಕತೆನೇ ಇಲ್ಲ. ಇದೆಲ್ಲ ಈಸಿ. ಮತ್ತು ಇದು ನೋಡಿ ಎಷ್ಟು ಚೆನ್ನಾಗಿತ್ತು, ಒಂದೇ ಒಂದು ಚೂರು ಅದು ಹೇಗೆ ಕಿತ್ತೋಯ್ತು ಅಂತ ಗೊತ್ತಿಲ್ಲ, ಚೂರು ಕಿತ್ತೋಗಿದ್ದು ಇಷ್ಟು ಅಗ್ಲ ಹರಿದಾಕ್ಬಿಟ್ಟಿದೆ ನಮ್ಮ ಬೆಳ್ಳಿ. ಮಕ್ಕಳು ನಾವು ಹೇಳ್ದಂಗೆ ಮಕ್ಕಳು ನಾವು ಹೇಳ್ದಂಗೆ ಕೇಳೋದು ತೀರಾ ಕಮ್ಮಿ, ಮಕ್ಳು ಹೇಳ್ದಂಗೆ ನಾವು ಕೇಳಬೇಕಾಗುತ್ತೆ. ಸೊ ಇದೊಂದು ಸ್ವಲ್ಪ ನಮ್ಮ ಬೆಳ್ಳಿ ಚಿರು ಬ್ಯಾಗೆಲ್ಲ ತೊಳೆದಾಕಿದ್ದೆ. ಸೊ ಅದನ್ನು ಕೂಡ ಇದ್ರೊಳಗೆ ಇಟ್ಕೊಂಡು ಈಗ ಒಣಗಾಕ್ಬಿಟ್ಟು ಬರ್ತೀನಿ. ಸೊ ಆಮೇಲೆ ಸಿಗ್ತೀನಿ.
ಬಟ್ಟೆನ ತಗೊಂಡೋಗಿ ಒಣಗಾಕ್ತೆ ಇಬ್ಬರು ಮನ್ಗಿದಾರಲ್ಲ, ಇನ್ನೇನು ಮಾಡೋದಕ್ಕಾಗಲ್ಲ, ಹೋಗಿ ಒಣಗಾಕ್ಬಿಟ್ಟು ಬರೋಣ ಅಂತ. ಸೊ ಆರಾಮಾಗಿ ಮನ್ಗಿದ್ರು. ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಟೀ ಕುಡಿತಾ ಎಂಡ್ ಮಾಡ್ತಾಯಿದ್ದೀನಿ. Love you all, take care, bye.